ಅವರು ಇದ್ದಾಗ ನಿಮ್ಮ ಮೇಲೆ ಅವರು ಹೇಗ್ ಮಾಡಲಿಕ್ಕೆ ಗುಂಡಾಗ್ರ ಉಳಿಸುತ್ತಾರೆ ಹಲೋ ಅನುಷಾತಿ ಮಾಡ ಸಮಾಧಾನ ಮಾಡ್ತು ಅಂದ ಹಾಗೆ ಇವತ್ತು ನಾನು ಅಪ್ಪು ಜೊತೆ ಮತ್ತೆ ಕೆಲಸ ಮಾಡ್ಲಿಕ್ಕೆ ಹೋಗ್ತಿದ್ದೆ ಅವಾಗ ನನ್ ಫ್ರೆಂಡ್ ಕಾಲ್ ಮಾಡಿ ನನ್ನ ಹುಡುಗಿನ ಯಾರೋ ಹುಡುಗಿ ಬಂದು ತಾಡಿಗೆ ತಾಕೊಂಡು ಹೋಗ್ತಿದಾರೆ ಅಂತ ಹೇಳ ನಂಗೆ ಏನ್ ಮಾಡ್ಬೇಕಂತ ಗೊತ್ತಾಗಿಲ್ಲ ಆಗ ಆಗ ಏನ್ ಮಾಡ್ಬೇಕಂತ ಗೊತ್ತಾಗ್ಲಿಲ್ಲ ಅದಕ್ಕೆ ನಿಮ್ಮನ್ನ ಕಾಪಾಡ್ಬೇಕಂತ ಅಲ್ಲಿಂದ ಓಡಾಡಿ ಇಲ್ಲಿ ಬಂದು ನೋಡಿದ್ರೆ ನೋಡಿಗಳು ನಿನ್ ಮೇಲೆ ಈ ತರ ನಿಜಗಳು ಅಕ್ಷರ ಸತ್ಯವಾಗಿ ಹೇಳ್ತಾ ಇದ್ಯಾ ಏನೋ ದೇವರ ಆಶೀರ್ವಾದ ಅನ್ಸುತ್ತೆ ನೋಡೋ ಅವರಿಗೆ ನಾನು ಆಯ್ತು ಖಂಡಿತವಾಗಿ ನಾ ಹೇಳ್ತೀನಿ ಅವನಿಗೇನು ಥ್ಯಾಂಕ್ಸ್ ಅಂತ ಈಸಿಯಾಗಿ ಹೇಳ್ಬಿಟ್ಟೆ ಆದ್ರೆ ಇನ್ನ ನಾನು ಇಷ್ಟು ಪ್ರೀತಿ ಮಾಡ್ತಿದ್ನಲ್ಲ ಅದಕ್ಕೆ ಅಲ್ಲಿಂದ ಇಷ್ಟು ಬೇರೆ ನಾನು ನಿನ್ನ ಕಾಪಾಡೋಕೆ ಅಲ್ಲಿಂದ ತನಕ ಓಡಾಡ್ ಬಂದಿದ್ದೀನಿ ಅದಕ್ಕೆ ನೋಡು ನಾವು ಎಷ್ಟೋ ವರ್ಷಗಳಿಂದ ತುಂಬಾ ಪ್ರೀತಿ ಮಾಡ್ತಿದ್ವಿ ತುಂಬಾ ಪ್ರೀತಿ ಮಾಡ್ತಿದ್ವಿ ನನಗೋಸ್ಕರ ಒಂದಿನಾದರೂ ಒಂದಿನಾದರೂ ನಿನ್ನ ಆದರೂ ಪ್ರೀತಿ